ನೋಡೋ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ, ಬಂದ ನೋಡೋ ಹುಲಿ ಮುರುಗ. ಬಾರು ಬಾರು ರಣಧೀರ, ಬಾರು ಪ್ರೀತಿಯ ಸರದಾರ, ನೀ ಬಂದರೆ ದಿಗ್ವಿಜಯದ ಹಾರ.
<laughs> ದುಡ್ಡಿನ ದರ್ಪ ಸೇಡಿನ ಸರ್ಪ. ದುಡ್ಡಿನ ದರ್ಪದಲ್ಲಿ ಹಮ್ಮೀರನಾಗಿ ಮೆರೆಯುತ್ತಿದ್ದಾನೆ ಈ ಶಿವಕಾಂತ್ ಗೌಡ. ಇವನಿಗೇನು ಗೊತ್ತು ಇವನ ಮನೆಯಲ್ಲಿ ಈ ಸೇಡಿನ ಸರ್ಪವಾಸವಾಗಿದೆ ಎಂದು. ಈ ವಿಕ್ರಾಂತ್ ನಿರ್ಮಿಸಿದ ಮಾಯಾಜಾಲದಲ್ಲಿ ಮಲಗಿಸುವೆ ಈ ಶಿವಕಾಂತ್ ಗೌಡನ ಪಾಪದ ದೇಹವನ್ನು. ಆ ಜಾಲದಲ್ಲಿ ಕಿಡಿಕಿಡಿಯಾಗಿ ಸಿಡಿಯುತ್ತಿರುವ ನನ್ನ ಸೇಡಿನ ಕಿಡಿ ಶಿವಕಾಂತ್ ಗೌಡ, ನೀನು ವಿಲವಿಲಿ ವಿಲಿ ಒದ್ದಾಡಿ ಸಾಯಬೇಕು. ಅದನ್ನು ಕಂಡು ನಾನು ಗಹಗಹಿಸಿ ನಗಬೇಕು.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಭರ್ಜಿಸಿದೆ. ಹೆಜ್ಜೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಯಾಕೆ ವಿಕ್ರಾಂತ್, ಏನೋ ವಿಚಾರ ಮಾಡುವಂತಿದೆ?
ಮತ್ಯಾವ ವಿಚಾರ ಗೌಡ್ರೆ? ನಾನು ಏನೇ ವಿಚಾರ ಮಾಡಿದರೂ ಅದು ನಿಮ್ಮ ಸಲುವಾಗಿಯೇ ಅಲ್ಲವೇ?
ನಿನ್ನನ್ನು ನೋಡುತ್ತಿದ್ದರೆ ಅದು ಬೇರೆ ಯಾವುದೋ ಚಿಂತೆಯಲ್ಲಿ ಮಗ್ನವಾದಂತೆ ಭಾಸವಾಗುತ್ತಿದೆ. ತೆಗೆದುಕೋ ವಿಕ್ರಾಂತ್, ಈ ಸುರಾದೇವಿಯನ್ನು ಸೇವಿಸಿದರೆ ತಲೆಯಲ್ಲಿ ಚಿಂತೆ ಎಂಬ ವಿಚಾರಗಳೇ ಸುಳಿದಾಡುವುದಿಲ್ಲ.
ನಿಮ್ಮ ಎದುರಲ್ಲಿ ನಾನು ಛೇ ಛೇ ಬೇಡ ಗೌಡ್ರೆ. ನಾನು ಈ ಸುರಾದೇವಿಯನ್ನು ನಿಮ್ಮ ಎದುರಿಗೆ ಸೇವಿಸಿದರೆ ಇದುವರೆಗೂ ನೀವು ಬಿಟ್ಟ ನಂಬಿಕೆ, ನನ್ನ ಮೇಲಿನ ವಿಶ್ವಾಸ ಎಲ್ಲವೂ ವ್ಯರ್ಥವಾಗಿ ಬಿಡುತ್ತದೆ. ಅದು ಅಲ್ಲದೆ ನೀವು ನನ್ನನ್ನ ನಿಮ್ಮ ಮನೆಯಲ್ಲಿ ಮಗನ ಸರಿಸಾಟಿಯಾದ ಬಲವಾದ ನಂಬಿಕೆ ಇಟ್ಟಿದ್ದೀರಿ. ನಿಮ್ಮಂಥ ದೇವರಿಗೆ ದ್ರೋಹ ಬಗೆಯೋದೆ?
ನಿಜವಾಗಲೂ ನಾನು ನಿನ್ನಂಥ ಮ್ಯಾನೇಜರ್ನನ್ನು ಪಡೆಯಬೇಕಾದರೆ ಪುಣ್ಯ ಮಾಡಿರಬೇಕು. ಎಂಥ ನಡೆ ನುಡಿ, ವಾಹ್, ಮೆಚ್ಚಿದೆ ವಿಕ್ರಾಂತ್ ಈ ನಿನ್ನ ನಯ ವಿನಯ ಸಂಪನ್ನತೆ ಗುಣಗಳನ್ನು.
ಅದು ತಮ್ಮ ಆಶೀರ್ವಾದ ಗೌಡ್ರೆ. ನಿಜ ಹೇಳ್ಬೇಕಂದ್ರೆ ನಾನು ಎಂದು ಈ ಊರಿಗೆ ಕಾಲಿಟ್ಟೆನೋ ಅಂದೇ ಮಾಯವಾಯಿತು ನನ್ನ ಎಲ್ಲ ಆಸೆಯ ಭ್ರಾಂತಿಗಳು. ಹಾ ಗೌಡ್ರೆ, ನನಗೆ ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಕೆಲಸವಿದೆ, ನಾನಿನ್ನು ಹೋಗಿ ಬರಲೇ?
ನಿಲ್ಲು ವಿಕ್ರಾಂತ್, ಇಂದು ಫ್ಯಾಕ್ಟ್ರಿಗೆ ಹೋಗದಿದ್ದರೆ ನಡೆಯುವುದಿಲ್ಲವೇ?
ಆಳಿನ ಬಾಳು ಹಾಳು ಎಂಬುದು ಗೊತ್ತಿಲ್ಲವೇ? ನಾವು ಮುಂದ್ಗಡೆ ನಿಂತ್ರೇನೆ ವರ್ಕ್ ಚೆನ್ನಾಗಿ ಆಗುತ್ತೆ ಗೌಡ್ರೆ.
ಇಂದು ಬೆಂಗಳೂರಿನಿಂದ ಸುಜಾತ ಬರುವಳಿದ್ದಾಳೆ, ಅವಳಿಗೆ ಭೇಟಿ ಆಗದೆ ಹೋಗುವೇನು? ಇವತ್ತೊಂದಿನ ಹೇಗಾದ್ರೂ ನಡೀತದೆ, ಬಿಟ್ಬಿಡು.
ಆಯ್ತು ಗೌಡ್ರೆ, ನೀವು ಹೇಳಿದಾಗಲೇ ಆಗಲಿ.
ಹಾ ಗೌಡ್ರ, ಎಲ್ಲಾ ಲೆಕ್ಕ ಚೊಕ್ಕ ಆಯ್ತ್ ನೋಡ್ರಿ. ಓದ್ ಹೇಳ್ತೀನಿ ಅಂತ ಕೇಳ್ರಿ. ಬಸವೇಶ್ವರ ಶುಗರ್ ಫ್ಯಾಕ್ಟ್ರಿ ಎಂಬತ್ತು ಲಕ್ಷ ಜಮಾ, ಅದರಲ್ಲಿ ಇಪ್ಪತ್ತೈದು ಲಕ್ಷ ಖರ್ಚು. ಇನ್ನು ಶ್ರೀದೇವಿ ಎಂಟರ್ಪ್ರೈಸಸ್.
ಶೆಟ್ಟಿ,
ಯಾಕ್ರಿ ಗೌಡ್ರ, ಏನಾರ ತಪ್ಪಾತೇನ್ ಮತ್ತ?
ನಿನ್ನನ್ನು ಲೆಕ್ಕ ಕೇಳಿದವರು ಯಾರಲ್ಲೇ?
ಏ ಹಂಗಂದ್ರೆ ಹ್ಯಾಂಗ್ರಿ ಗೌಡ್ರ, ನೀವು ಕೇಳಿಲ್ಲ ಅಂತ ಅಂದ್ರ ನಾವ್ ಹೇಳ್ದೇನೆ ಇರಾಕಾಗತ್ತೇನ್ರಿ?
ಅದು ವಿಕ್ರಾಂತನಿಗೆ ಸಂಬಂಧಪಟ್ಟ ವಿಷಯ. ನನ್ನ ಮುಂದೆ ಬೊಗಳಕತ್ತೆ ಓ ಕತ್ತೆ.
ಆ ಅಂದ್ರ ಎಲ್ಲಾ ಮ್ಯಾನೇಜರಿಗೆ ಕೊಟ್ಟು ಬಿಟ್ರಿ. ಸುದ್ದ ಆತ್ ಹೇಳು. ಗ್ವಾಡ್ಯಾಗದು ಬಾಳ ಚಂದ ಕಾಣಕತ್ತಿತ್ತು, ಅದು ತಂದು ಗೌಡ್ರು ಇಟ್ಕೋತೀನಿ ಅಲ್ಲಕತ್ತಾರ. ಹೋಗ್ಲಿ ಬಿಡ್ರಿ ಗೌಡ್ರ, ದೊಡ್ಡ ಸಾಹುಕಾರ ಅಂತ ನೀವಿರುವಾಗ ಯಾ ಏಕೋಚಿತ್ತ ಒಬ್ಬ ಮ್ಯಾನೇಜರ್ ಕೈಯಾಗ ಕೊಟ್ರಿ ಅಲ್ರಿ ಹಿರೇತನನ.
ನುಡಿಯದಿರು ಮಗನ ಮ್ಯಾನೇಜರ್ ಎಂಬ ಶಬ್ದವನ್ನು.
ಹೋಗ್ಲಿ ಬಿಡ್ರಿ, ನೀವು ಅನಬಾರ್ದು ಅಂದ್ರ ನಾವ್ಯಾಕ ಅನ್ನಕ್ ಹೋಗುನ್ರಿಪ್ಪ. ಚಾಲು ಮಾಡೋಣಲ್ರಿ ನಮ್ದು ನಿಮ್ದು ಹೊಸ ವ್ಯವಹಾರ.
ಹಾ, ಅದೇನೇ ಕೆಲಸ ಇದ್ದರೂ ಫ್ಯಾಕ್ಟ್ರಿಗೆ ಬಂದು ಭೇಟಿಯಾಗೋ, ಅಲ್ಲೇ ಬಗೆಹರಿಸೋಣ.
ಆಯ್ತ್ರಿ ಅಪ್ಪ,
ಅಣ್ಣ,
ನೆಣಸೂರೊಳಗೆ ಬಂದೇ ಬಿಟ್ಟಳು ನನ್ನ ತಂಗಿ. ಬಾರಮ್ಮ.
ಹೇಗಿದೆ ಅಣ್ಣ?
ನಾನೇನಮ್ಮ ಹುಲಿ ಹುಲಿ ಇದ್ದ ಹಾಗಿದ್ದಿದ್ದೇನೆ, ನೀನ್ ಹೇಗಿದ್ದೀಯಮ್ಮ?
ನಾನು ಚೆನ್ನಾಗಿದ್ದೇನೆ ಅಣ್ಣ.
ಸುಜಾತ, ರಿಸಲ್ಟ್ ಏನಾಯ್ತು?
ಸೆಕೆಂಡ್ ಕ್ಲಾಸ್ ಆಯ್ತು ಅಣ್ಣ.
ಗೌಡ್ರೆ, ಸಹೋದರಿ ಬಂದ ಸಂತೋಷದಲ್ಲಿ ನಮ್ಮ ಹಿತೈಷಿಯನ್ನು ಮರೆಯಬೇಡಿ ಗೌಡ್ರೆ.
ಎಂತ ಮಾತಾಡ್ತೀಯ ಸೂರ್ಯಕಾಂತ್? ಸುಜಾತ, ಸೂರ್ಯಕಾಂತ್ ನಿನಗೆಲ್ಲಿ ಭೇಟಿಯಾದ?
ದಾರಿಯಲ್ಲಿ ಬರುವಾಗ ಇನ್ಸ್ಪೆಕ್ಟರ್ ಭೇಟಿಯಾದ್ರು. ನನ್ನ ಕಾರಿದೆ, ಮನೆ ತನಕ ನಾನೇ ಡ್ರಾಪ್ ಮಾಡ್ತೀನಿ ಬಾ ಅಂತ ಕರ್ಕೊಂಡು ಬಂದ್ರು ಅಣ್ಣ.
ಹೌದು ಗೌಡ್ರೆ, ನಿಮ್ ಕಾರು ನಿಮ್ ಡ್ರೈವರ್ ಕಾರ್ ಕೆಟ್ಟಿದೆ ಅಂತ ನಡೆದುಕೊಂಡು ಬರ್ತಾ ಇದ್ರು, ಆಗ ನನ್ನ ಜೀಪಲ್ಲಿ ಕರೆದುಕೊಂಡು ಬಂದೆ.
ಒಳ್ಳೇದಾಯ್ತು ಬಿಡು. ಶೆಟ್ಟಿ, ಲೇ ಶೆಟ್ಟಿ, ಬಹಳ ದಿವಸಕ್ಕೆ ನನ್ನ ತಂಗಿ ಬಂದಿದ್ದಾಳೆ, ಓ ಗರಂ ಕಾಫಿ ಮಾಡಿಕೊಂಡು ಬಾ.
ಆಯ್ತ್ರಿ ಅಪ್ಪ, ಒಂದ್ ಮಿನಿಟ್ ನಾ ಮಾಡ್ಕೊಂಡ್ ಬರ್ತೀನ್ರಿ ಗರಂ ಗರಂ ಕಾಪಿ.
Hello Sujatha,
Hello.
result first class pass ಆಗಿದ್ದಕ್ಕೆ ಕಂಗ್ರಾಚುಲೇಷನ್ಸ್.
ನನ್ ರಿಸಲ್ಟ್ ಪಾಸ್ ಆಗಿದ್ದು ನಿಮಗೆ ಹೇಗೆ ಗೊತ್ತಾಯ್ತು?
ಸುಜಾತ, ನಿನ್ನ ರಿಸಲ್ಟ್ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿರೋ ಗರ್ಲ್ಸ್ ರಿಸಲ್ಟ್ ನನ್ನ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಅಷ್ಟೇ ಅಲ್ಲ, ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಈ ಪ್ರಪಂಚವನ್ನೇ ನನ್ನ ಕಿರುಬೆರಳಿನಲ್ಲಿ ತಿರುಗಿಸುವ ಸಾಮರ್ಥ್ಯ ಈ ವಿಕ್ರಾಂತನಲ್ಲಿದೆ.
ನೀವೇನ್ ಮಾತಾಡ್ತೀರಾ? ನಿಮ್ ಮಾತಿನ ಅರ್ಥನೇ ಗೊತ್ತಾಗ್ತಾ ಇಲ್ಲ ನನಗೆ.
ಅರ್ಥವಾಗುವ ಹಾಗೆ ಹೇಳಿದರೆ ವ್ಯರ್ಥವಾಗಿ ಹೋಗುವುದು ನನ್ನ ಜೀವನ. ಒಂದು ವೇಳೆ ನಿನಗೆ ಅರ್ಥವಾಗುವ ರೀತಿ ಹೇಳಿದರೆ ನಾ ತೊಟ್ಟ ಹಠ ಛಿದ್ರ ಛಿದ್ರವಾಗಿ ಹೋಗುವುದು.
ನೀವೇನು ಹೇಳ್ತಾ ಇದ್ದೀರಾ ನನಗೊಂದು ತಿಳಿತಾನೇ ಇಲ್ಲ.
ತಮಾಷೆಗೆ ಹಾಗಂದೆ ಸುಜಾತ, ನೀನು ನಿಮ್ಮಣ್ಣ ಈ ಎರಡು ಮಂದಿ ಮಾತನಾಡುವುದು ಹಿಂದಗಡೆಯಿಂದ ಕೇಳಿಸಿಕೊಂಡೆ. ಇಡೀ ಇಂಡಿಯಾ ಬಗ್ಗೆ ಥಿಂಕ್ ಮಾಡುವ ಸಾಮರ್ಥ್ಯ ನನಗಿದ್ದರೆ ನಾ ಏಕೆ ಇಲ್ಲಿರುತ್ತಿದ್ದೆ? ಆ ದೇವರ ಸ್ಥಾನದಲ್ಲಿರುತ್ತಿದ್ದೆ.
ವಾವ್, ಮಾತಿನಲ್ಲಿ ತುಂಬಾ ಚಾಣಾಕ್ಷರು ನೀವು.
ವಿಕ್ರಾಂತನ ಮನಸ್ಸು ಅರ್ಥ ಮಾಡಿಕೊಳ್ಳೋದು ತುಂಬಾ ಕಷ್ಟ ಸುಜಾತ.
ಹೌದು ಅಣ್ಣ, ಇವರಾಡುವ ಮಾತು ಒಂಥರ ಡಿಫ್ರೆಂಟ್ ಆಗಿ ಇದೆ.
ಮಾತಷ್ಟೇ ಅಲ್ಲ ಸುಜಾತ, ನನ್ನ ಕ್ಯಾರೆಕ್ಟ್ರೇ ಒಂಥರ ಡಿಫ್ರೆಂಟ್.
ಹಾ ಯವ್ವ, ಬೆಂಗಳೂರಿನಿಂದ ಬಂದು ಬಹಳ ಸುಸ್ತಾಗಿರಿ ಕಾಣ್ತದ. ನನ್ನ ಕೈಯಾರೆ ಗರಂ ಗರಂ ಕಾಫಿ ಮಾಡಿನಂತ ಕುಡುದು ನೋಡ್ರಿ, ನಿಮ್ಮ ತಲೆಯಾಗಿನ ದಿಮ್ಮನ ಬಿಟ್ಟು ಹೋಕತಿ.
ವಿಕ್ರಾಂತನಿಗೆ ಕೊಡು.
ತಗೋರಿ ಮ್ಯಾನೇಜರ. ಏ ಅಲ್ಲಲ್ಲ, ಚಿಕ್ಕ ಯಜಮಾನ್ರ.
ಇನ್ಸ್ಪೆಕ್ಟರೇ ಕೊಡು.
ಹಾ ಸುಜಾತ, ವಿಕ್ರಾಂತ್, ನಾನಿನ್ನು ಬರ್ತೀನಿ. ಸುಜಾತ, ಗೌಡ್ರೆ ಗೌಡ್ರೆ ನಾನಿನ್ನು ಬರ್ತೀನಿ. ಗುಡ್ ಬಾಯ್.
ಬಾಯ್.
ವಿಕ್ರಾಂತ್, ನೀನು ಫ್ಯಾಕ್ಟ್ರಿ ಕಡೆ ಹೋಗಿ ಬಾ. ಸುಜಾತ, ಬಾರಮ್ಮ, ಒಳಗೆ ಹೋಗೋಣ.
ಸರಿ ಅಣ್ಣ, ನಡಿ.
ಹೋಗು ಮುದಿಯ, ಹೋಗು. ನಿನಗೆಲ್ಲಿ ಅರ್ಥವಾಗಬೇಕು ಈ ವಿಕ್ರಾಂತನ ತಂತ್ರ? ಸಮಯ ನೋಡಿ ಹಾಕುವೆ ನಿನ್ನ ತಂಗಿಗೆ ಮೋಹದ ಬಲೆ. ನನ್ನ ತೀರ್ಪಿನಂತೆ ಕುಣಿಯುತ್ತಿರುವ ಶಿವಕಾಂತ್ ಗೌಡ, ನಿನ್ನ ಹಣದ ಪರ್ವತವನ್ನು ಖಾಲಿ ಮಾಡಿ ಈ ಸರ್ಪದ ಕಿಡಿಗೆ ಆ ಪರ್ವತವನ್ನು ಕರಗಿಸಿಯೇ ಬಿಡುತ್ತೇನೆ. ಕರಗಿ ಕೊರಗಿ ಮರಗಿ ಮರಗಿ ಸಾಯಬೇಕು ಮಗನೇ ನೀನು. ಅದನ್ನು ನಾನು ಕಣ್ತುಂಬ ನೋಡಿ ನಕ್ಕು ನಲಿಯಬೇಕು. ಶಿವಕಾಂತ್ ಗೌಡ, ಇನ್ನು ಮುಂದೆ ಅರಿತುಕೋ ಈ ವಿಕ್ರಾಂತನ ಕುತಂತ್ರ.